ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಇದು ನನ್ನ ತುಳಸಿ ಪೂಜೆಯ ದಿನದ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗ್ನ ಯಾರೆಲ್ಲ ಇನ್ನೂ subscribe ಮಾಡದೆ ನೋಡ್ತೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ. ಇವತ್ತು ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟಿಗೆ ಅಂತ ಚಪಾತಿ ಹಾಗೆ ತೊಗರಿಕಾಳು ಮತ್ತು ಆಲೂಗಡ್ಡೆ ಹಾಕಿ ಕೂಟ್ ಥರ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಬಾಣಂತಿ ಇರೋದ್ರಿಂದ ನಮ್ಮ ಮನೇಲಿ ನಾನು ಸ್ವಲ್ಪ ಅವ್ರಿಗೆ ಶಾವಿಗೆ ಉಪ್ಪಿಟ್ಟು ಸಹ ಮಾಡಿಕೊಟ್ಟಿದ್ದೆ ತೆಳ್ಳಗೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಹೂವು ತೊಗೊಂಬರ್ಬೇಕು ಪೂಜೆಗೆ ಅಂತ ಹೋದ್ವಿ. ಹೂವು ಸಹ ತುಂಬ ರೇಟ್ ಆಗಿಬಿಟ್ಟಿದೆ. ಸೊ ಅವ್ರು ನನಗೆ ಅರವತ್ತು ರೂಪಾಯಿ ಕಾಲು ಕೆ ಜಿ ಹೇಳ್ತಿದ್ದಾರೆ. ತುಂಬ ರೇಟ್ ಅನ್ನಿಸ್ತು ಹೂವು. ನೋಡಿ, ಇದೇ ಆಂಜನೇಯ ಸ್ವಾಮಿ ಟೆಂಪಲ್ಗೆ ನಾವು ಸಂಜೆ ಬರಬೇಕಿದೆ. ಈಗ ಅಲ್ಲಿಂದ ಮನೆಗೆ ಬಂದು ನೀಟಾಗಿ ಬೆಡ್ಡೆಲ್ಲ ಕ್ಲೀನ್ ಮಾಡಿ, ಸೊ ಪಾಪು ಮಲ್ಕೊಳ್ಳೋದ್ರಿಂದ ನಾವು ಡೈಲಿ ಬೆಡ್ನ ನೀಟಾಗಿ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಧೂಳು ಎಲ್ಲ ಇರೋದ್ರಿಂದ ಪಾಪುಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಿರುತ್ತೆ. ಸೊ ಹಾಗಾಗಿ ನಾನು ಡೈಲಿ ಬೆಡ್ನ ಕ್ಲೀನ್ ಮಾಡ್ತಾ ಇರ್ತೀನಿ. ಬೆಡ್ ಮೇಲೆ ಮಲಗಿಸಿದ್ರು ಕೂಡ ಅವನಿಗೆ ಅಂತ ಸಪ್ರೇಟ್ ಎರಡರಿಂದ ಮೂರು ಬೆಡ್ಶೀಟ್ನ ಹಾಕ್ತೀವಿ. ಸೊ ಅದ್ರ ಮೇಲೇ ಅವನ್ನ ಮಲಗಿಸೋದು. ನಾನು ಈ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಏನು ಆಚೆಯಿಂದ ಪಾಪು ಸೌಂಡ್ ಇಷ್ಟೊಂದು ಬರ್ತಿದೆ ಅಂತ ಹೋಗಿ ನೋಡಿದ್ರೆ ಅವ್ರ ಪಪ್ಪ ಕಾರ್ ವಾಶ್ ಮಾಡ್ತಿದ್ರೆ ಅವನು ಹೋಗಿದ್ದಾನೆ. ಯಾವಾಗ ಕಾರ್ ವಾಶ್ ಮಾಡಿದ್ರು ಇದೇ ಥರ ಆಡ್ತಾನೆ ಇವನು. ನೋಡಿ, ಸ್ನಾನ ಅಂದರೆ ಬೇಡ ಅಂತಾನೆ, ಇಲ್ಲಿ ನೀರಲ್ಲಿ ಆಟ ಆಡೋದಂದರೆ ಬೇಕು ಅಂತ ಹೇಳ್ತಾನೆ. ಎವ್ರಿ ಟೈಮ್ ಕಾರ್ ವಾಶ್ ಮಾಡಬೇಕಾದ್ರೆಲ್ಲ ಇದೇ ಥರನೇ ಬಂದು ತಲೆ ಬಟ್ಟೆ ಫುಲ್ ನೆಂದೋಗ್ಬಿಟ್ಟಿರ್ತಾನೆ ಅವನು. ಹಾಗೆ ನಾನು ಪಾಪುನ ಕರ್ಕೊಂಡೋಗಿ ಮೈಯೆಲ್ಲ ಒರೆಸಿ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ. ಅಷ್ಟರಲ್ಲಿ ಅಮ್ಮ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊಟ್ರು. ನಾನು ಸಹ ತುಳಸಿ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮನೇಲಿ ಕೃಷ್ಣ ತುಳಸಿನೂ ಸಹ ಇದೆ. ಸೊ ಹಾಗಾಗಿ ನಾವು ಕೃಷ್ಣ ತುಳಸಿನ ಗಂಡು ತುಳಸಿ ಹಾಗೆ ನಾರ್ಮಲ್ ತುಳಸಿಗೆ ಹೆಣ್ಣು ತುಳಸಿ ಅಂತೇಳಿ ಪೂಜೆ ಮಾಡ್ತೀವಿ. ನೆಲ್ಲಿಕಾಯಿದು ಸಹ ಗಿಡ ಇಡ್ತೀವಿ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಯೂಶ್ವಲಿ ಬ್ಲೌಸ್ ಪೀಸಲ್ಲೇ ನಾನು ತುಳಸಿಗೆ ಸೀರೆ ಥರ ಉಡ್ಸ್ಕೊಂಡು ಬಿಡ್ತೀನಿ. ನಾರ್ಮಲಾಗಿ ಎವ್ರಿ ಟೈಮ್ ನಾನು ಜ್ಯುವೆಲ್ಸ್ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತೀನಿ ನೀಟಾಗಿ. ಬಟ್ ಈ ಸರಿ ನಾನು ಆಫೀಸ್ ವರ್ಕ್ ಜಾಸ್ತಿ ಇದ್ದಿದ್ದರಿಂದ ಏನು ಜಾಸ್ತಿ ಮಾಡೋದಕ್ಕಾಗಲಿಲ್ಲ, ಸಿಂಪಲ್ಲಾಗಿ ಮಾಡಿಕೊಂಡೆ. ನನ್ನ ಮಗಂದು ಪಂಚೆ ಇರುತ್ತೆ ಯಾವಾಗಲೂ, ಸೊ ಅದನ್ನು ನಾನು ಕೃಷ್ಣ ತುಳಸಿಗೆ ಉಡಿಸ್ತೀನಿ. ಯಾವಾಗಲೂ ಅಷ್ಟೇ ಪೂಜೆ ಮಾಡಬೇಕಾದ್ರೆ ಈ ಬೆಟ್ಟದ ನೆಲ್ಲಿಕಾಯ್ದು ಮರ ಥರದ್ದೇನಿದೆ ಅದ್ರ ಒಂದು ಸ್ವಲ್ಪ ಆದರೂ ಇಡಲೇಬೇಕು ನೋಡಿ. ಅದು ಅದಿಟ್ಟರೆ ತುಳಸಿ ಪೂಜೆ ಶ್ರೇಷ್ಠ ಅಂತ ಹೇಳ್ತಾರೆ. ನಾನು ಸಹ ಅದನ್ನು ತರಿಸಿದ್ದೆ. ಸೊ ಅದು ಅದರಲ್ಲಿ ಇದ್ದಿದ್ದ ಆ ನೆಲ್ಲಿಕಾಯಿನೆಲ್ಲ ಆಲ್ಮೋಸ್ಟ್ ನನ್ನ ಪಾಪು ಕಿತ್ತಾಕ್ಬಿಟ್ಟಿದ್ದ, ಒಂದು ಎರಡು ಅಷ್ಟೇ ಉಳಿಸಿದ್ದ, ಇಲ್ಲಾಂದರೆ ಪೂರ್ತಿ ಕಿತ್ಬಿಡ್ತಿದ್ದ ನೋಡ್ಕೊಂಡಿರಲಿಲ್ಲ ಅಂತಂದರೆ. ಎಲ್ಲ ನೀಟಾಗಿ ರೆಡಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾನು ದಾರ ಅಂದರೆ ಹೂ ಕಟ್ಟೋ ದಾರ ಇರುತ್ತಲ್ಲ ಅದನ್ನು ಒಂಬತ್ತೆಳೆಗೆ ಮಾಡಿಕೊಂಡು ಅದಕ್ಕೆ ಅರ್ಶಿನ ಹಚ್ಚಿದ್ದೆ. ಸೊ ಅದನ್ನು ಈ ಬೆಟ್ಟದ ನೆಲ್ಲಿಕಾಯಿ ಗಿಡ ಮತ್ತು ತುಳಸಿ ಏನಿದೆ ಅದಕ್ಕೆ ಸೇರಿಸಿ ಕಟ್ತಿದ್ದೀನಿ ನೋಡಿ, ಎರಡಕ್ಕೂ ಸೇರಿಸಿ ಕಟ್ಟಬೇಕು.
ನಾನು ಜಾಸ್ತಿ ಸ್ವೀಟ್ಸ್ ಅಥವಾ ಹಬ್ಬದ ಅಡುಗೆ ಆ ಥರದ್ದೇನು ಮಾಡ್ಕೊಂಡಿರಲಿಲ್ಲ. ಜಸ್ಟ್ ನಮ್ಮ ಪ್ರಸಾದಕ್ಕೆ ನೈವೇದ್ಯಕ್ಕೆ ಇರಲಿ ಅಂತೇಳಿ ಹೆಸರುಬೇಳೆ ಪಾಯಸ ಮಾಡಿದರು. ಹಾಗೆ ಒಂದು ಮೂರು ಮೂರು ನಾಲ್ಕು ಥರದ ಹಣ್ಣನ್ನು ಇಟ್ಟು ಹಾಗೆ ಹೆಸರುಬೇಳೆ ಪಾಯಸನ ಇಟ್ಟು ಪೂಜೆ ಮಾಡ್ಕೊಂಡ್ವಿ. ನನ್ನ ಮಗಂಗೊಂದು ಪೂಜೆ ಮಾಡಬೇಕಾದ್ರೆ ಗಂಟೆ ಅಲ್ಲಾಡ್ಸೋದು ಸಿಕ್ಕಾಪಟ್ಟೆ ಇಷ್ಟ. ಅವನು ಸಹ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾನೆ. ಅವ್ನಿಗಿಷ್ಟ ದೇವರು ಅಂತ ನಂಬಿಕೆ ನಮ್ಮ ನಮ್ಮ ಥರನೇ ಅವನಿಗೂ. ಎಷ್ಟು ಚೆನ್ನಾಗಿ ಶ್ಲೋಕಗಳೆಲ್ಲ ಹೇಳ್ಕೊಟ್ರೆ ಹೇಳ್ತಾನೆ. ನಾನು ಆ್ಯಕ್ಚುಲಿ ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ಸಲ್ಲಿ, ಎಷ್ಟು ಚೆನ್ನಾಗಿ ಗುರು ಬ್ರಹ್ಮ ಎಲ್ಲ ಹೇಳ್ತಾನೆ, ಬೇರೆ ಗಣೇಶ ಶ್ಲೋಕಗಳೆಲ್ಲ ಹೇಳ್ತಾನೆ, ತುಂಬ ಚೆನ್ನಾಗಿ ಹೇಳ್ತಾನೆ. ಅವ್ನಿಗಿನ್ನೂ ಪೂರ್ತಿ ಮಾತು ಬರಲ್ಲ, ಎಷ್ಟು ಬರುತ್ತೋ ಅಷ್ಟು ಹೇಳೋದಕ್ಕೆ ಟ್ರೈ ಮಾಡ್ತಾನೆ, ಅದೇ ಖುಷಿ ನನಗೆ. ಏನಾದರೂ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ತಾಯಿದ್ರೆ ನಮ್ಮ ರೋನುಗಂತೂ ಕ್ಯೂರಿಯಾಸಿಟಿ, ಏನೋ ಮಾಡ್ತಿದ್ದಾರೆ ನೋಡೋಣ ನೋಡೋಣ ಅಂತ ಬರ್ತಾ ಇರ್ತಾಳೆ. ಅವಳು ಸಹ ಒಳಗಡೆ ಬರ್ತಾಳೆ. ಈ ಕಡೆ ಅವ್ರ ಅಪ್ಪನ ಜೊತೆ ಪಾಪು ಸಹ ಪೂಜೆ ಮಾಡ್ದ. ನೋಡಿ, ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದೆ ತುಳಸಿ ಪೂಜೆನ. ನಿಮ್ಮ ಮನೇಲಿ ನೀವು ಹೇಗೆಲ್ಲ ತುಳಸಿ ಪೂಜೆ ಮಾಡ್ತೀರಾ ಅಂತ ನನಗೆ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಗಂಟೆ ಅಲ್ಲಾಡ್ತಿದ್ದೀನಿ ನಾನು ಪೂಜೆ ಮಾಡ್ತಾಯಿದ್ರೆ ಪಾಪು. ಮಂಗಳಾರತಿ ತೊಗೊಳ್ಳೋದು ಸಹ ಅಷ್ಟೇ, ಅವನೇ ಎಷ್ಟು ಚೆನ್ನಾಗಿ ತೊಗೊಳ್ತಾನೆ ದೂರದಲ್ಲಿ ಕೈ ಇಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ತೊಗೊಳ್ತಿದ್ದಾನೆ. ಇವತ್ತು ತುಳಸಿ ಪೂಜೆ ಮುಗೀತು.
ನೋಡಿದ್ರಲ್ಲ ತುಳಸಿ ಪೂಜೆನ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮನೇಲಿ ನೀವು ಕೂಡ ತುಳಸಿ ಪೂಜೆ ಮಾಡಿದ್ರಾ ಇಲ್ವಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ನಾವು ಒಂದು ಸಿಕ್ಸ್ ತರ್ಟಿ ಆಗಿದೆ. ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಪಾಪಗೆ ಹುಷಾರಿಲ್ಲ ಅಂತ ಸ್ವಲ್ಪ ತಾಯ್ತ ಹಾಕಿಸ್ಕೊಬರ್ಬೇಕು ಅಂತೇಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ನೋಡಬೇಕು ಪಾಪು ಹೇಗೆ ರಿಕವರ್ ಆಗ್ತಾನೆ ಅಂತ. ಸೊ ಆದರೆ ನಮಗೂ ಖುಷಿನೇ ಅಲ್ವಾ, ಪಾಪು ಬೇಗ ಹುಷಾರಾಗಬೇಕು. ತುಂಬ ಹೆದರ್ಕೊಳ್ತಿದ್ದಾನೆ, ಜೋರಾಗಿ ಅಳ್ತಿದ್ದಾನೆ. ಸೊ ಬನ್ನಿ, ನಮಗೆ ದೇವಸ್ಥಾನದಲ್ಲಿ ಸಿಗ್ತೀನಿ.
ನಾವು ಈಗ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಆರೂವರೆ ಆಗಿದೆ, ಅಷ್ಟು ಬೇಗ ಆಗಲೇ ಎಷ್ಟು ಕತ್ತಲಾಗಿದೆ ನೋಡಿ.
ಇಲ್ಲೇನು ಕಾಣಿಸ್ತಿದೆಯಲ್ಲ, ಇದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ. ಇದು ಸಹ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ನಾವು ಹೋಗಬೇಕಾಗಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ನೋಡಿ, ಇದೇ ಆ ದೇವಸ್ಥಾನ. ನಾವು ಹೋಗಿ ಕಾರ್ ಪಾರ್ಕ್ ಮಾಡಿ ಒಳಗಡೆ ಹೋದ್ವಿ. ಯಾರೂ ಜನ ಏನು ಜಾಸ್ತಿ ಇಲ್ಲ. ನೋಡೋಕ್ಕೆ ಚಿಕ್ಕ ದೇವಸ್ಥಾನ ಅನಿಸುತ್ತೆ, ಬಟ್ ಆಂಜನೇಯ ಅಂದ್ರೇ ಪವರ್ಫುಲ್ ಅಲ್ವಾ. ಒಳಗಡೆ ಕರ್ಕೊಂಡೋಗಿ ಅಲ್ಲಿ ಪೂಜಾರಿ ಇದ್ದರು. ಸೊ ಅವ್ರಿಗೆ ಹೇಳಿದ್ವಿ ಈ ಥರ ಪಾಪು ಎದುರುತ್ತಿದ್ದಾನೆ ಅಂತ. ಅವರು ಸಹ ಮಂತ್ರ ಎಲ್ಲ ಹಾಕಿ ಪಾಪುಗೆ ತಾಯ್ತವನ್ನು ಕಟ್ಟಿದ್ರು. ನೀವು ಸಹ ನೋಡಿ ದೇವ್ರ ದರ್ಶನ ಮಾಡ್ಕೊಳ್ಳಿ, ನಿಮ್ಗೆ ಏನೇನು ಬೇಕು ಎಲ್ಲ ಬೇಡ್ಕೊಳ್ಳಿ. ನಾನು ಸಹ ನೀವು ಬೇಡ್ಕೊಂಡಿದ್ದೀನಿ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಈ ಕಡೆ ನೋಡಿ ಪ್ರದಕ್ಷಿಣೆ ಹಾಕ್ತಿದ್ರೆ ನನ್ನ ಮಗನೂ ಪ್ರದಕ್ಷಿಣೆ ಹಾಕ್ತಿದ್ದ. ನಾವು ಯಾವಾಗಲೂ ಪಾಪುಗೊಬ್ಬನಿಗೆ ಮಾತ್ರ ಹಾಕ್ಸಲ್ಲ, ತಾಯಿಗೂ ಸಹ ಹಾಕಿಸ್ತೀವಿ ತಾಯ್ತನ. ಸೊ ಅವ್ರಿಗೂ ಹಾಕಿಸಿ ಮನೆಗೆ ಬಂದೆ ಅಮ್ಮ ಮಾಡಿದಂಥ ಹೆಸರುಬೇಳೆ ಪಾಯಸನ ತಿನ್ಕೊಂಡು ನನ್ನ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.